Audio Jungle.
ನೀವು ಬಂದಿದ್ರಿ ನಿನ್ನೆ ಬಂದಿದ್ರಲ್ಲ ಸರ್,
ಕ್ರಮ ತಗೊಂಡಿದ್ದೀರಾ ಅಂತ ಹೇಳಿ ಸರ್.
ಹಾಂ, ಓಕೆ.
ಫರ್ದರ್ ಆಕ್ಷನ್ ಏನಾಯಿತು ಅದರಲ್ಲಿ?
ಸೊ ಅದಾದಮೇಲೆ ಸೊ ಬೇಸಿಕಲಿ ನಾವು ಹುಡುಕುವ ಪ್ರಕಾರ ಮೂರು ಬಿಲ್ಸ್ ಕಂಡು ಬಂದಿದೆ, all amounting up to 14 lakhs. ಅದರಲ್ಲಿ ಮತ್ತೆ ಕೌಂಟಿಂಗ್ ಇದು ಎಲ್ಲವೇ ಮಾಡುವಾಗ we found the number, exact number of sarees ಏನಿದೆ ಅಂತ ತಗೊಂಡು ಪೊಲೀಸ್ ಕಸ್ಟಡಿಗೆ, ಪೊಲೀಸ್ ಠಾಣೆಯಲ್ಲಿ ಹಾಕಿದ್ದೀವಿ. So first step, immediately NC file ಮಾಡಿದ್ದೀವಿ. ಜಡ್ಜ್ ಕಡೆಯಿಂದ ಪರ್ಮಿಷನ್ ತಗೊಂಡಿದ್ದೀವಿ. ಜಡ್ಜ್ ಪರ್ಮಿಷನ್ ಇವತ್ತು ಸಾಯಂಕಾಲದೊಳಗೆ ಕೊಡ್ತಾರಂತ ಹೇಳಿದ್ರು. ಕೊಟ್ಟಿದ ತಕ್ಷಣವೇ FIR will file. So we are awaiting judge's permission. Mostly she would have given, he or she would have given it. ತಗೊಂಡು ಇಮಿಡಿಯೇಟ್ಲಿ FIR.
FIR ಯಾರ ಮೇಲೆ ಮಾಡ್ತೀರಿ ಸರ್?
FIR ಮಾಡುವುದು, my understanding as a magistrate, my understanding is ಯಾರು ಕನ್ಸೈನಿ ಇದೆ, ಕನ್ಸೈನಿ ಮೇಲೆ ಆಗುತ್ತೆ. Consignee's name is, I believe, some granite company, NM Granites ಅಂತ ಒಂದು Company ಇದೆ.
NM.
ಮತ್ತೆ ಅದರಲ್ಲಿ ಫೋನ್ ನಂಬರ್ ಬೇರೊಬ್ಬರದ್ದು ಕೂಡ ಬಂದಿದೆ. ಅವ್ರ ಹೆಸರು ನೆನಪಿಲ್ಲ. ಆ ಇಬ್ಬರದ್ದು ಹೆಸರು ಮೇಲೆ ತಾತ್ಕಾಲಿಕವಾಗಿ ಮಾಡೋಕ್ಕೆ ಪ್ಲಾನ್ ಇದೆ. Police will take the final call on. Maybe I shouldn't be commenting on things. ನಾನು ಮಾಡದೇ ಇರೋದ್ರ ಬಗ್ಗೆ ನಾನು ಕಮೆಂಟ್ ಮಾಡೋದಿಲ್ಲ. ಬಟ್ NM ಗ್ರಾನೈಟ್ಸು ಆ ಫೋನ್ ನಂಬರ್ ಇರೋರ ಮೇಲೆ.
ಗ್ರಾನೈಟ್ಸ್ ಓನರ್ ಯಾರು, ಏನು ಎತ್ತ ಅಂತ ಒಂಚೂರು ಚೆಕ್ ಮಾಡಿದ್ದೀರಾ ಸರ್ ಅಥವಾ ಹೇಗೆ?
ಈ granites owner we will have to find out. I think the police has written to ಇದು ಟು ಕಮರ್ಷಿಯಲ್ ಟ್ಯಾಕ್ಸಸ್. ಅದರಿಂದ ಅವ್ರಿಗೆ ಗೊತ್ತಾಗುತ್ತೆ. ನನ್ನ ಪಿನ್ ನಂಬರ್ ಇದು ಎಲ್ಲವೇ ನೋಡಿ ಅವರಿಗೆ ಗೊತ್ತಾಗ್ಬೋದು. So police has written to commercial taxes is what we got the latest update.
Sir, ಇವತ್ತು JDS ಅವರು ಒಂದು ಅದು ಓನರು MLA Iqbal Hussain ಅವರು ಅಂತೇಳಿ ಒಂದು ಡಾಕ್ಯುಮೆಂಟ್ ರಿಲೀಸ್ ಮಾಡ್ತಾರೆ, ಎಲೆಕ್ಷನ್ ಅಫಿಡೇವಿಟ್. ನಿಮ್ಗೆ ಮಾಹಿತಿ ಇಲ್ಲ, ಗೊತ್ತಾಗಿದೆ ಸರ್?
ನನಗೆ ಬಂದಿಲ್ಲ ಏನು ಮಾಹಿತಿ, but it is not that difficult. ಕಾರಣ ಏನಂದರೆ, ಕಮರ್ಷಿಯಲ್ ಟ್ಯಾಕ್ಸಸ್ಗೆ ಕೊಟ್ಟಿದ್ರೆ, if it is a registered company, ಅವ್ರಿಗೆ ಮಾಹಿತಿ ಇರುತ್ತೆ. ಮಾಹಿತಿ ಇದ್ದರೆ ಅವರು ಶೇರ್ ಮಾಡ್ತಾರೆ. On that basis we will register against the proprietors.
ಬೇರೆ ಯಾವುದಾದ್ರೂ ಕ್ಯಾಶ್ ಅಂತ ಏನಾದರೂ ಸೀಸ್ ಆಗಿದೆ ಸರ್? ಅಲ್ಲ, ನಿನ್ನೆದೇ ಅಂತ ಬೇರೆ
ಇಲ್ಲ, ಇವತ್ತು ಅಲ್ಲ, ಇವತ್ತು ನಾನು SP ಸಾಹೇಬರು ಹೋಗುವಾಗ we got some ₹80,000 cash ಅಷ್ಟೇ. ಸ್ಮಾಲ್ 80,000.
ಎಲ್ಲಿ ಸರ್? ಎಲ್ಲಿ?
ಹಾರೋಹಳ್ಳಿ, ನಮ್ಮ ಬಾರ್ಡ್ರಲ್ಲಿ ವಿತ್ ಬ್ಯಾಂಗ್ಳೂರ್ ಹಳ್ಳಿ.
ಆರವಳ್ಳಿ.
We got 80,000.
ಅಂದರೆ ಸರ್, ಈ ಲಾಜಿಸ್ಟಿಕ್ ಇದಕ್ಕೆ ಟ್ರಾನ್ಸ್ಪೋರ್ಟ್ ಕಂಪನಿಗಳಿಗೆ ಏನಾದರೂ ನೀವು ಸೂಚನೆ ಕೊಟ್ಟಿದ್ದೀರಾ? ಯಾಕಂದರೆ ಈ ಥರ ಬಲ್ಕಲ್ಲಿ ಅವರು ತಗೊಳ್ಳೋ ಅಂಥದ್ದು,
ಲಾಜಿಸ್ಟಿಕ್ಸ್ಗೆ.
ಯಾಕಂದರೆ ಇದು ಹೊಸ ಮಾಡಲ್, ಈ ಮಾಡಲ್ ಆಫ್ ಚೀಟಿಂಗ್ ಇದು.
ಯಾಕಂದರೆ
Just one thing. See, ಈಗ ಅವರದು ಇದು ನೋಡಿದರೆ, as in from the view point of the transporters, they are transporting goods in bulk. ಹೌದಾ ಅಲ್ವಾ? ಇನ್ನು ಅದು ಎಲೆಕ್ಷನ್ಗೆ ಇದೆಯಾ ಇಲ್ಲೇ ಅಂತ ಅವರು ನೋಡಿ ತಗೊಳ್ಳೋದು ಅವ್ರದ್ದು ಕೆಲಸ.
In all fairness, ಅದರಲ್ಲಿ ಪೊಲಿಟಿಕಲ್ ಪಾರ್ಟೀಸ್ ಇಲ್ಲಾಂದ್ರೆ ಕ್ಯಾಂಡಿಡೇಟ್ ಇನ್ನೂ ಅನೌನ್ಸ್ ಆಗಿಲ್ಲ, ಬಟ್ ಪೊಲಿಟಿಕಲ್ ಪಾರ್ಟೀಸ್ ಕ್ಯಾಂಡಿಡೇಟ್ಸ್ ಯಾರ್ದು ರೂಲಿಂಗ್ ಪಾರ್ಟಿ ಯಾರ್ದು there was no link. Usually ಏನಾಗಿದೆ ಅಂದರೆ ಆ ಪಾರ್ಟಿದು ಏನಾದರೂ ಸಿಂಬಲ್, ಇಲ್ಲಾಂದ್ರೆ ಏನಾದರೂ ಸ್ಟಿಕ್ಕರ್, ಇಲ್ಲಾಂದ್ರೆ ಏನಾದರೂ ರ್ಯಾಪರ್ ಅದೆಲ್ಲ ಇರುತ್ತಲ್ವ. Nothing of that sort was found in yesterday saree. Usually saree ಕೊಡುವಾಗ ಆಮಿಷಕ್ಕೆ, if it is to induce voters, it is generally with the ಒಂದು ಸಿಂಬಲ್ ಪ್ರಕಾರ ಏನಾದರೂ ಇತ್ತು, we can link it to a particular party or not, but nothing of that sort was available yesterday. ಆದ್ರೂ ಸಹ ಎಲೆಕ್ಷನ್ ಸಮಯದಲ್ಲಿ ನಾವು ಹೆಚ್ಚಿನ ಎಚ್ಚರಿಕೆ ಮಾಡ್ತಾ ಇದ್ದೀವಿ. We didn't want to take even a single chance. ಆ ಕಾರಣದಿಂದ we have booked the case. Otherwise, prima facie there is a crime because there is a distribution of saris during election. ಯಾವುದು ಪಾರ್ಟಿ ಇದು, there is no link as of now, no link at all. ನಾವು ನಿನ್ನೆ ಅಲ್ಲವೇ ನಾನು SP Saheb ಖುದ್ದಾಗಿ ಬಂದು ನೋಡಿದ್ದೇನೆ, there is nothing, but we have taken that extra.
MN granites ಅನ್ನುವಂಥದ್ದು, MN granites ಅನ್ನುವಂಥದ್ದು MLA ಅವ್ರಿಗೆ ಸೇರಿರೋದು.
ನಿನ್ನೆ
ಅಪೋಸಿಷನ್ ಪಾರ್ಟೀಸ್ ಇಲ್ಲಿ ಸಿಕ್ಕಾಕೊಂಡು ಹೇಳ್ತಾ ಇದ್ದಾರೆ, ಪ್ರೂಫ್ ಕೂಡ ಕೊಡ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ.
ಸರ್, ಲಿಂಕ್ನ how can find ಮಾಡ್ತೀರಿ ಸರ್?
ಸೊ ಆಮದು ಅವರೇ ಮಾಡ್ಕೊಂಡಿರೋ ಕಾರಣದಿಂದಾಗಿ ಆ ವ್ಯಕ್ತಿ ಯಾರಿದ್ದಾರೆ, ಆ ಕಂಪನಿ ಓನರ್ ಅವರಿಗೆ ನೋಟಿಸ್ ಕೊಡುವಂಥದ್ದು ಏನಾದರೂ ನಡೆದಿದೆ ಅಂತ ನೀವು ಬಂದು ಹಾಜರಾಗಿ ನೀವು
ಯಾವ ಥರ ಫೈಂಡ್ ಔಟ್ ಮಾಡ್ತೀರಿ?
ನೋಟಿಸ್ ಕೊಡುವಂಥದ್ದಲ್ಲ. ಸಿ, ನಮಗೆ ಯಾರಂತ ಗೊತ್ತಾಗಬೇಕು. ಗೊತ್ತಾದ ನಂತರ we file an FIR. Notice ಕೊಡೋದು, FIR file ಮಾಡ್ತೀವಿ.
ಈಗ ನೀವು ಓನರ್ ಮೇಲೆ FIR ಮಾಡಿಸ್ತೀರಾ
ಯಾರು owner ಇದ್ದಾರೆ.
ಹಾಂ,
ಅಥವಾ ಅದನ್ನ ಕಾಂಟ್ಯಾಕ್ಟ್ ನಂಬರ್ ನೋಡಿ ಇದು ಮಾಡ್ತೀವಿ ಅಂತ ಹೇಳಿದ್ರು?
ಎರಡು.
ಇಬ್ಬರ ಮೇಲೆ.
ಸರ್, ಈಗ
ಅಗೇನ್ ಪೊಲೀಸ್ ಮಾಡ್ತಾರೆ, ಬಟ್ ಇಬ್ಬರು is generally.
Sir, especially Bengaluru ಗ್ರಾಮಾಂತರ ಕ್ಷೇತ್ರದಲ್ಲಿ ಈ ತರ ಆಮಿಷಗಳನ್ನ ಒಡ್ಲಾಗ್ತಾ ಇದೆ ಅಂತ ನಿನ್ನೆ ಕೂಡ ಮಾಜಿ CM ಸುದ್ದಿಗೋಷ್ಠಿಯನ್ನ ಮಾಡಿದ್ರು. ಸೊ ಹಾಗಾಗಿ ಎಕ್ಸ್ಟ್ರಾ ಏನಾದರೂ ನೀವು ಪರಿಶೀಲನೆ ಮಾಡೋದು ಅಥವಾ ಬೇರೆ?
So ಅಗೇನ್ ಅದೇ ಕಂಪ್ಲೇಂಟ್ is complaint ಅಲ್ಲ, it's a press release. So there is no official complaint as such, but it's a press release. ಅದು ಬೇಸಿಸ್ ಮೇಲೇ ನಾವು ಈ ಸ್ಟೆಪ್ಸ್ ಎಲ್ಲವೇ ತೊಗೊಂಡಿದ್ದೀವಿ. ಬೇಸಿಕಲಿ ಇನ್ನೂ ಎಕ್ಸ್ಟ್ರಾ ಎರಡು ಚೆಕ್ ಪೋಸ್ಟ್ ಮಾಡೋದು, ಕಮರ್ಷಿಯಲ್ ಟ್ಯಾಕ್ಸಸ್ ಟೀಮಿಂದ ಸುಮಾರು ಕಡೆಯಿಂದ ಕರೆ ಮಾಡಿ ಮಾಡೋದು. So it was a state level operation. We had assistance, commercial taxes ಟೀಮಿಂದ assistance, department ಕಡೆಯಿಂದ ಅಸಿಸ್ಟೆನ್ಸ್ ನಮ್ಮ ಕಡೆ ಇದ್ದು. ಐದು ಇಲ್ಲ ಐದು ಜಿಲ್ಲೆಗಳಿಂದ, otherwise I cannot call. So ಆ ವಿಜಿಲೆನ್ಸ್ ಟೀಮ್ ಅಸಿಸ್ಟೆನ್ಸ್ ಇದ್ದು, ಅವ್ರ ಜೊತೆನೇ ನಾವು ಮಾಡಿದ್ವಿ.
ಪ್ಯಾರಾಮಿಲಿಟರಿ ಫೋರ್ಸ್ ನೀಡ್ ಇದೆಯಾ ಸರ್ ನಮ್ಮ constituency?
That is for the police to assess, they will give a call. But ಹೋದ್ ಸತಿ ಏನಾಗಿದೆ ಅಂದರೆ,
Demand ಇದೆ ಹಾಕ್ಬೇಕು ಅಂತೇಳಿ. ಎಲೆಕ್ಷನ್ ಆಫೀಸರ್
what I am saying is, see, all the police gap ಯಾವುದು ಇದೆ ಅಲ್ವಾ ಜಿಲ್ಲೆಗಳಲ್ಲಿ, ನಮ್ಮ ಜಿಲ್ಲೆ ಆಗಲಿ ಬೇರೆ ಯಾವುದು ಜಿಲ್ಲೆಗಳಾಗಲಿ, it is drawn from either the district armed reserve ಅಲ್ಲ ಅಂದರೆ ನೇಬರಿಂಗ್ ಡಿಸ್ಟ್ರಿಕ್ಟ್ಸ್. ಈಗ ನಮಗೆ ಎರಡು ಹಂತದಲ್ಲಿರುವ ಕಾರಣದಿಂದ mostly police will decide, obviously, I'm no one to say. Northern part of ಕರ್ನಾಟಕದಿಂದ ಸೌತ್ಗೆ ಡ್ರಾ ಮಾಡ್ಬೋದು. ಅವರದ್ದು ಎಲೆಕ್ಷನ್ ಆಗುವಾಗ ಸೌತಿಂದ ನಾರ್ತ್ಗೆ ಡ್ರಾ ಮಾಡ್ಬೋದು. That's a possibility. We will also take paramilitary forces as well. ಹೋದ ವರ್ಷನೂ ಮಾಡಿದ್ದೀವಿ for MLA elections with. So they will assist us in our check post and FSTs initially. Election ಬರುವಾಗ ಪಾಲಿಂಗ್ ಸ್ಟೇಷನ್ಸ್ ಆಗಿ ಅವರಿಗೆ ಹೆಲ್ಪ್ ಮಾಡ್ತೀವಿ.
ಎಸ್.
ಯಾವ್ದಾದ್ರು ಚೆಕ್
ಇಲ್ಲ ಸರ್, ಆ ವಿಚಾರ. ಯಾಕಂದ್ರೆ ಬೇರೆ ಕಡೆ ಎಲ್ಲ ಸಿಗ್ತದೆ, ಹಾಗಾಗಿ ಕೇಳ್ತೀನಿ.
We will try to give it. ನಾನು ಫೋಟೋ ತಗೊಳಂಗಿಲ್ಲ, ನಾನು ಬೇಸಿಕ್ಲಿ ರಿಪೋರ್ಟ್ ತಗೊಳ್ತೇನೆ. ಕಾರಣ ಫೋಟೋ ಈ ವರ್ಷ ಕೂಡ there was some advisory, deep fakes ಬರುತ್ತೆ, ಜನರೇಟಿವ್ AI ಇದೆ, ಅದು ಇದು ಅಂತೆಲ್ಲ. ಸೊ ಫೋಟೋಸ್ ಮೇಲೆ ಇಲ್ಲ, ಅಧಿಕಾರಿಗಳು ರಿಪೋರ್ಟ್ ಮೇಲೆ ನಾನು ನಂಬಿಕೆ ಮಾಡ್ತೇನೆ. ಅಲ್ಲಾದ್ರೆ ಫಿಸಿಕಲ್ ವಿಸಿಟ್ ಮಾಡುವಾಗ ನಂಬಿಕೆ ಮಾಡ್ತೇನೆ.
ನೀವು ಹೋಗುವಾಗ ಹೇಳ್ಬಿಟ್ರೆ ನಾವೇ ಬಂದ್ಬಿಡ್ತೀವಿ ಸರ್. ಇಂಥ ಕಡೆ ಹೋಯ್ತಾ ಇದೀವಿ ಅಂದಾಗ ನಾವು ಜೊತೆ ಬಂದ್ಬಿಡ್ತೀವಿ, ಏನೋ ಇಂಪಾರ್ಟೆಂಟ್ ಆಗಿದೆ.
ನನಗೆ see,
sir,
ನಾನು ಹೋಗುವಾಗ ಎಲ್ಲ ಕಡೆ ಕರ್ಕೊಂಡು ಹೋಗಿದ್ರೆ it will look as if I am trying to look for publicity.
Sir, ಯಾವಾಗ ಒನ್ ಟೈಮ್ ಅಷ್ಟೇ ಸರ್, ಎಲ್ಲ ಟೈಮ್ ಅಲ್ಲ. ಯಾವಾಗ ಇಂಪಾರ್ಟೆಂಟ್ ಇದ್ದಾಗ ಅಂತ ಇನ್ಫಾರ್ಮ್ ಮಾಡಿದಾಗ ಹೇಳಿದ್ರೆ ಸಾಕು, ಇಂಪಾರ್ಟೆಂಟ್ ಅಷ್ಟೇ ಸರ್.
ಸಮಸ್ಯೆ ಹೇಳಿದೆ. ಈಗ ನಾನು ಹೋಗಿ ಏನು ಸಿಕ್ಕಿಲ್ಲ, ಏನು ಆಗಿಬಿಟ್ರೆ ಮತ್ತೆ ಏನು ಸುಮ್ಮನೆ ಆಗ್ಬಿಡ್ತಾರೆ. ನಾವು ಹೋಗಿದ ನಂತರ ಗೊತ್ತಾಗುತ್ತೆ ಏನಾದರೂ.
ಅಲ್ಲ ಸರ್, ನೀವು ಹೋದಾಗ ಸಿಗಲೇಬೇಕು ಅಂತೇನಿಲ್ಲ ಸರ್.
ವಿಸಿಟ್ ನೀವು ಪರಿಶೀಲನೆ ಮಾಡ್ತಾ ಇದ್ರಿ ಅಂತ ನಮ್ಗೆ ಇದು, ನೀವು ಚೆಕಿಂಗ್ ಮಾಡ್ತಾ ಇರೋ ಅದು ಒಂದು ವಿಜುವಲ್ ಸಿಕ್ಕರೆ ಸಾಕು ಸರ್, ನೀವು ಕೆಲಸ ಮಾಡಿ.
ನಿನ್ನೆ ರಾತ್ರಿ ಚೆಕಿಂಗ್ ಮಾಡುವ ಫೋಟೋ ಎಲ್ಲ ತಗೊಂಡಿರ್ಬೋದು.
ಅವ್ರು ಬಂದಿರಲ್ಲ.
ನಾವು ಬಂದಿರಲಿಲ್ಲ ಸರ್ ನೈಟ್.
Thank you sir.
ನೀವು ರಾತ್ರಿ ಬಂದ್ರೆ ಏನು ಸಿಕ್ಕಿಲ್ಲ ಅಂತ ಇವತ್ತು ನಾ ಹೇಳ್ತೇನೆ, ಇವತ್ತು ಹಾರೋಹಳ್ಳಿ ಚೆಕ್ ಪೋಸ್ಟ್ ಅಲ್ಲಿ ಇವತ್ತು 80,000, that is one thing.
ಸರ್, ಈಗ
ಮತ್ತೆ ಲಿಕ್ಕರ್ ಎಕ್ಸೈಸ್ ಕೂಡ ಸೀಜರ್ ಸುಮಾರು ಆಗಿದೆ.
ಸರ್, ಬಟ್ ಅದು ಟೈಮ್ಲಿ ಇನ್ಫಾರ್ಮೇಷನ್ ಸಿಗಲ್ಲ. ಲಿಕ್ಕರ್ ಇದ್ರದ್ದು ಸಂಡೇ ಆಗಿರೋದು, ಅದು ಒಂದು ದಿವಸ ಆದ ನಂತರ ಸಿಕ್ಕಿದೆ.
ನಮಗೆ we will consolidate and send the report.
ಮತ್ತು ಇನ್ಫಾರ್ಮೇಷನ್ ವೆರಿ ಲೆಸ್, ಎರಡು ಪ್ಯಾರ, ಇಲ್ಲೇನೋ ಆಗಿದೆ ಅಂತ ಆ ಥರ ಇದೆ.
Monday
ಎಲ್ಲಿ, ಯಾವ ಜಾಗ, ಎಲ್ಲಿಗೆ ಹೋಗ್ತೀವಿ, ಈ ಥರದ್ದು ಏನು ಡೀಟೇಲ್ಸೇ ಕೊಡದಿದ್ರೆ ಹೆಂಗೆ ಮತ್ತೆ?
ಸೊ
ಈ ಥರದ ಮಿಸ್ಕಮ್ಯುನಿಕೇಶನ್ ಆಗ್ತಿರೋದ್ರಿಂದಲೇ.
Miscommunication, lack of communication. Miscommunication ಅಂದ್ರೆ ತಪ್ಪು ಮಾಹಿತಿ ಅಂತ ಆಗ್ಬೇಡ.
Lack of communication.
Lack of communication is what you are saying. ಈ lack of communication, again we will try to close the loopholes. ನಾವು ಗ್ಯಾಪ್ ಕ್ಲೋಸ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಅಗೇನ್ ರಮೇಶ್ಗೆ ಕೂಡ we will try to share information. ಬೆಳಗ್ಗೆನೆ ನಾನು ನಮ್ಮ CP report ಏನಿದೆ ಅದಕ್ಕೆ ಒಂದು ಮಾಹಿತಿ ಯಾವುದು ನಿಮ್ಮ ಕಡೆ.